ಹಾಯ್ ಎಲ್ಲರಿಗೂ ನಮಸ್ಕಾರ. Kannada Astro edit ಚಾನಲ್ಗೆ ಸ್ವಾಗತ. ಇವತ್ತಿನ ಒಂದು ವಿಡಿಯೋದಲ್ಲಿ ವಾಹನ ಯೋಗ, ನೀವು ವಾಹನ ತೆಗೆದುಕೊಳ್ಳುವಂಥ ಒಂದು ಯೋಗ ಹೇಗೆ ಇರುತ್ತೆ, ಹೇಗೆ ಫಾರ್ಮ್ಯಾಟ್ ಆಗುತ್ತೆ ಜಾತಕದಲ್ಲಿ ಅಂತ ಈ ವಿಡಿಯೋದಲ್ಲಿ ಡೀಟೇಲಾಗಿ ತಿಳ್ಕೊಳ್ಳೋಣ. ಇದು ತುಂಬ ಒಂದು ಇಂಟ್ರೆಸ್ಟಿಂಗ್ ಆಗಿರುವಂಥ ಒಂದು ಟಾಪಿಕ್. ಯಾಕಂತ ಹೇಳಿದ್ರೆ ಈ ಯೋಗದಲ್ಲಿ ನೀವು ಯಾವ ಥರದ ಒಂದು ವೆಹಿಕಲ್ ತೊಗೊಳ್ತೀರಿ, ಯಾವ ಕಲರದ ವೆಹಿಕಲ್ ತೊಗೊಳ್ತೀರಿ, ನೀವು ತಗೊಳ್ಳುವಂಥ ಒಂದು ವಾಹನ ತುಂಬ ಲಕ್ಸುರಿ ಆಗಿರುತ್ತೆ ಅಥವಾ ಮಾಮೂಲಿ ಆಗಿರ್ತದ, ಅಥವಾ ನೀವೊಂದು ಬೈಕ್ ತೊಗೊಳ್ಳೋದು ತುಂಬ ಕ್ರೂಸರ್ ಗಾಡಿ ಆಗಿರ್ತದೆ, ರೇಸಿಂಗ್ ಗಾಡಿ ಆಗಿರ್ತದೆ, ಅಥವಾ ಕಂಪ್ಯೂಟರ್ ಗಾಡಿ ಆಗ್ತದೆ. ಈ ಥರ ಒಂದು ಪ್ರತಿಯೊಂದು ಡೀಟೇಲ್ ಕೂಡ ನೀವು ವಿಡಿಯೋದಲ್ಲಿ ತಿಳ್ಕೊಳ್ತಾ ಹೋಗ್ಬೋದು. ಈ ವಾಹನ ತೆಗೆದುಕೊಳ್ಳೋ ಯೋಗದಲ್ಲಿ ಮೇನಾಗಿ ಪ್ರಭಾವ ಬೀರುವಂಥ ಒಂದು ಮನೆ ಅಂತ ಹೇಳಿದ್ರೆ ಜಾತಕದಲ್ಲಿ ನಾಲ್ಕನೇ ಮನೆ. ಉದಾಹರಣೆಗೆ ಇದು ಲಗ್ನ ಅಂತ ತಿಳ್ಕೊಳ್ಳೋಣ, ಇದು ಮಿಥುನ ಲಗ್ನ ಆಗುತ್ತೆ. ಇಲ್ಲಿ ನಾಲ್ಕನೇ ಮನೆ, ಒಂದು ಎರಡು ಮೂರು ನಾಲ್ಕು. ಈ ನಾಲ್ಕನೇ ಮನೆ ನಿಮಗೆ ವೈ ವೆಹಿಕಲ್ ತಗೊಳ್ಳುವಂಥ ಒಂದು ಇದರಲ್ಲಿ ತುಂಬ ಪ್ರಭಾವಕಾರಿಯಾಗುತ್ತೆ. ಯಾಕಂದರೆ ನಾಲ್ಕನೇ ಮನೆ ಅಂತ ಹೇಳಿದ್ರೆ ನಿಮ್ಮ ನೀವು ತಗೊಳ್ಳುವಂಥ ಒಂದು vehicle vehicle luxury, comfort, happiness ಇದನ್ನು ಸೂಚಿಸ್ತದೆ. ಈ ನಾಲ್ಕನೇ ಮನೆ ತುಂಬ ಪ್ರಮುಖ ಆಗುತ್ತದೆ. ನಾಲ್ಕನೇ ಮನೆ ಅಂತ ಹೇಳಿದ್ರೆ ಅದು ವಾಹನ. ಇಲ್ಲಿ ನಾಲ್ಕನೇ ಅಧಿಪತಿ ತುಂಬ ಚೆನ್ನಾಗಿರಬೇಕು. ನಾಲ್ಕನೇ ಮನೆ ಅಧಿಪತಿ, ಉದಾಹರಣೆಗೆ ನಾಲ್ಕನೇ ಮನೆ ಅಧಿಪತಿ ನಾಲ್ಕನೇ ಮನೆಯಲ್ಲಿರಬೇಕು, ಅಥವಾ ನಾಲ್ಕನೇ ಮನೆ ಅಧಿಪತಿ ಕೇಂದ್ರ ಅಥವಾ ತ್ರಿಕೋನದಲ್ಲಿರಬೇಕು. ಇಲ್ಲಿ ಉದಾಹರಣೆಗೆ ಇದು ಲಗ್ನ ಬಂದುಬಿಟ್ಟು ಮಿಥುನ ಲಗ್ನ, ನಾಲ್ಕನೇ ಮನೆ ಯಾವ್ದಾಗ್ತದೆ? ಕನ್ಯೆ ಆಗುತ್ತೆ. ಇಲ್ಲಿ ಬುಧ ಇಲ್ಲೇ ಇದ್ದಾಗ ಏನಾಗ್ತದೆ ಅಂತ ಹೇಳಿದ್ರೆ ತುಂಬ ಚೆನ್ನಾಗಿ ಒಂದು ಯೋಗ ಸಿಗ್ತದೆ. ಈ ಥರ ಕೇಂದ್ರ ತ್ರಿಕೋನದಲ್ಲಿರಬೇಕು, ಉಚ್ಚಾಗಿರಬೇಕು. ಈ ಥರ ಆದರೆ ನೀವು ತುಂಬ ಚೆನ್ನಾಗಿ ವೇಡ್ ತಗೋತ ಇದು ಗಾಡಿ ತಗೋತೀರಿ. ಇಲ್ಲಿ ನಾಲ್ಕನೇ ಮನೆ ಒಂದು, ನಾಲ್ಕನೇ ಮನೆಯಲ್ಲಿರುವಂಥ ಗ್ರಹಗಳು ಅದು ಕೂಡ ಇಂಪಾರ್ಟೆಂಟ್ ಆಗುತ್ತೆ. ಆಮೇಲೆ ನಾಲ್ಕನೇ ಮನೆ ಅಧಿಪತಿ, ನಾಲ್ಕನೇ ಮನೆ ಅಧಿಪತಿ ಆರು ಎಂಟು ಹನ್ನೆರಡರಲ್ಲಿದ್ದರೆ ನಿಮಗೆ ನೀವು ತಗೊಳ್ಳುವಾಗ ತುಂಬ ಲೇಟಾಗಿ ತಗೊಳ್ಬೋದು. ನಾಲ್ಕನೇ ಮನೆ ಅಧಿಪತಿ ಆರು ಎಂಟು ಹನ್ನೆರಡರಲ್ಲಿದ್ದರೆ ನೀವು ವೆಹಿಕಲ್ ತಗೊಳ್ಳುವಾಗ ಸಾಲ ಮಾಡಿ ತಗೊಳ್ಬೋದು, ಅಥವಾ ನೀವು ಸಹ ಗಾಡಿ ತಗೊಳ್ಳುವಾಗ ತುಂಬ ಒಂದು ರಿಸ್ಕ್ ಆಗ್ಬೋದು. ನಾಲ್ಕನೇ ಮನೆ ಅಧಿಪತಿ ಆರು ಎಂಟು ಹನ್ನೆರಡು ಮನೇಲಿ ಇರಬಾರ್ದು. ಬೇರೆ ನಾಲ್ಕನೇ ಮನೆ ಅಧಿಪತಿ ಬೇರೆ ಎಲ್ಲ ಭಾವದಲ್ಲಿರ್ಬೋದು. ಒಂಬತ್ತನೇ ಮನೇಲಿದ್ದರೆ ತುಂಬ ಒಳ್ಳೆಯದು, ಐದನೇ ಮನೆಯಲ್ಲಿ ಒಳ್ಳೆಯದು, ಈ ಥರ. ನೆಕ್ಸ್ಟ್ ಬರೋದು ಮಂಗಳ. ವೇ ವಾಹನದಲ್ಲಿ ಬರೋದು ನೆಕ್ಸ್ಟ್ ಮಂಗಳ. ಮಂಗಳ ಅಂದರೆ ವಾಹನ ಚಾಲನೆ. ಮಂಗಳ ಚೆನ್ನಾಗಿರ್ಬೇಕು. ಯಾಕಂದರೆ ನಿಮಗೆ ವಾಹನ ಯೋಗ ಚೆನ್ನಾಗಿದ್ದು ಮಂಗಳ ಚೆನ್ನಾಗಿಲ್ಲ ಅಂತ ಹೇಳಿ ನೀವು ಡ್ರೈವ್ ಮಾಡಲಿಕ್ಕೆ ಹೆದರ್ತೀರಿ. ಉದಾಹರಣೆಗೆ ಕೆಲವರಿಗೆ ವೆಹಿಕಲ್ ತಗೊಳ್ಳೋ ಯೋಗ ತುಂಬ ಚೆನ್ನಾಗಿರ್ತದೆ, ಬಟ್ ಅವರಿಗೆ ಮಂಗಳ ತುಂಬ ಚೆನ್ನಾಗಿಲ್ದಿದ್ದರೆ ಅವರು ವೆಹಿಕಲ್ ಚಾಲನೆ ಮಾಡಲಿಕ್ಕೆ ತುಂಬ ಹೆದರ್ತಾರೆ. ಮಂಗಳ ಮಾ ಚೆನ್ನಾಗಿದ್ದರೆ ಮಾತ್ರ ಅವರು ವೆಹಿಕಲ್ ಚಾಲನೆ ಚಾಲನೆ ಡ್ರೈವಿಂಗ್ ಲೈಸೆನ್ಸ್ ಎಲ್ಲ ಸಿಗ್ತದೆ. ಮಂಗಳ ತುಂಬ ಚೆನ್ನಾಗಿರಬೇಕು. ಮಂಗಳ ಕೂಡ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ನೀವು ಕೆಲವು ಸಲ ನೋಡ್ಬೋದು, ಕೆಲವರು ತಗೊಳ್ತಾರೆ, ವೆಹಿಕಲ್ ತಗೊಳ್ತಾರೆ, ಹೊಸ ವಾಹನ ತಗೊಳ್ತಾರೆ, ಬಟ್ ಅದನ್ನೇನು ಮಾಡ್ತಾರೆ, ನಮ್ಮ ಮನೇಲಿ ಇಡ್ತಾರೆ.
ಅದನ್ನೇನು ಮಾಡ್ತಾರೆ, ಮನೇಲಿ ಇಟ್ಟು ಅವರು ಅವರ ತಂಗಿ ತಮ್ಮ ಅಕ್ಕ ಎಲ್ಲ ತೊಗೊಂಡು ಹೋಗ್ತಾರೆ ಗಾಡಿನ. ಅವ್ರು ತೊಗೊಳ್ಳಲ್ಲ. ಯಾಕಂತ ಹೇಳಿದ್ರೆ ಇದು ಧೈರ್ಯ ಬೇಕು. ಮಂಗಳ ಅಂತ ಹೇಳಿದ್ರೆ ನೀವು ವೆಹಿಕಲ್, ನೀವು ಒಂದು ವಾಹನ ಚಾಲನೆ ಸ್ಕಿಲ್ ಇದೆ ನೋಡಿ, ನಿಮಗೆ ವೆಹಿಕಲ್ ಚಲಾಯಿಸೋಕ್ಕೆ ಸ್ಕಿಲ್ ಬೇಕು, ಅದಕ್ಕೆ ಮಂಗಳ ಕಾರಕ. ಆಮೇಲೆ ಶುಕ್ರ, ಶುಕ್ರ ಕೂಡ ವೆಹಿಕಲ್ ಕಾರಕ, ಖುದ್ದಾಗಿ ವಾಹನ ಕಾರಕ ಆಗ್ತಾನೆ. ಶುಕ್ರ ಕೂಡ ಚೆನ್ನಾಗಿ ಚೆನ್ನಾಗಿರಬೇಕು. ಈಗ ನಾವು ಮೇನ್ ಟಾಪಿಕ್ಕಿಗೆ ಬರೋಣ. ಇಲ್ಲಿ ಏನಾದರೂ ನಾಲ್ಕನೇ ಮನೇಲಿ ಏನಾದರೂ ಶುಕ್ರ ಇದ್ದರೆ ನೀವು ವೆಹಿಕಲ್ ತಗೊಳ್ತೀರಿ. ಆಮೇಲೆ ನಾಲ್ಕನೇ ಮನೇಲಿ ಏನಾದರೂ ಗುರು ಇದ್ದರೆ, ಯಾವುದೇ ಲಗ್ನದ ನಾಲ್ಕನೇ ಮನೇಲಿ ಗುರು ಇದ್ದರೂ ಕೂಡ ನೀವು ವೆಹಿಕಲ್ ತಗೊಳ್ತೀರಿ. ಮತ್ತು ನಾಲ್ಕನೇ ಮನೆ ಅಧಿಪತಿ, ನಾಲ್ಕನೇ ಮನೆ ಅಧಿಪತಿ ಕೇಂದ್ರ ಭಾವ ತ್ರಿಕೋನದಲ್ಲಿದ್ದರೆ, ಅಂದರೆ ನಾಲ್ಕನೇ ಮನೆ ಅಧಿಪತಿ ಲಗ್ನದಲ್ಲಿ, ನಾಲ್ಕನೇ ಮನೆಯಲ್ಲಿ, ಏಳನೇ ಮನೆಯಲ್ಲಿ, ಹತ್ತನೇ ಮನೆಯಲ್ಲಿ, ಹನ್ನೊಂದನೇ ಮನೆಯಲ್ಲಿ, ಐದನೇ ಮನೆಯಲ್ಲಿದ್ದರೆ, ಕೇಂದ್ರ ತ್ರಿಕೋನದಲ್ಲಿದ್ದರೆ ನೀವು ವೆಹಿಕಲ್ ತಗೊಳ್ತೀರಿ. ಈ ಥರ ಬರುತ್ತೆ. ಆಮೇಲೆ ಈ ನಾವು ಇಷ್ಟು ತಿಳ್ ತಿಳ್ಕೊಂಡಿದ್ವಿ, ನಾಲ್ಕನೇ ಮನೆ ಅಂತ ಹೇಳಿದ್ರೆ ನೀವು ವೆಹಿಕಲ್ ತಗೊಳ್ಳೋ ತಗೊಳ್ಳೋ ನೋಡಬೇಕಾದಂಥ ಮನೆ. ಈಗ ನಾಲ್ಕನೇ ಮನೆಯಲ್ಲಿ ಶುಕ್ರ ಇದ್ದರೆ ನೀವು ವೆಹಿಕಲ್ ತಗೊಳ್ತೀರಿ, ಬುಧ ಇದ್ದರೂ ಕೂಡ ವೆಹಿಕಲ್ ತಗೊಳ್ತೀರಿ, ಗುರು ಇದ್ದರೆ ತಗೊಳ್ತೀರಿ, ಮಂಗಳ ಇದ್ದರೂ ಕೂಡ ಪಕ್ಕ ತಗೊಳ್ತೀರಿ. ಅದು ಕೂಡ ಚೆನ್ನಾಗಿರ್ಬೇಕು. ಡಿಗ್ರಿ ಚೆನ್ನಾಗಿ ಕಮ್ಮಿ ಕಮ್ಮಿ ಇದ್ರೆ ಏನು ಮಾಡ್ತಾರೆ ಅಂದರೆ ನೀವು ತಗೊಳ್ಳುವಾಗ ಬೇಗ ರಿಸ್ಕ್ ಆಗ್ಬಾರ್ದು, ಸಾಲ ತೊಗೊಂಡು ಈ ಥರ ಆಕ್ಸಿಡೆಂಟೆಲ್ಲ ಆಗ್ಬೋದು. ನಾಲ್ಕನೇ ಮನೆ ಅಧಿಪತಿ ತುಂಬ ಚೆನ್ನಾಗಿರ್ಬೇಕು, ಅಥವಾ ನಾಲ್ಕನೇ ಮನೆಯಲ್ಲಿರುವಂಥ ಗ್ರಹಗಳು ಕೂಡ ಚೆನ್ನಾಗಿರಬೇಕು. ಉದಾಹರಣೆಗೆ ಇಲ್ಲಿ ಏನಾದರೂ ಶುಕ್ರ ಇದ್ದು ನಾಲ್ಕನೇ ಮನೆಯಲ್ಲಿ ರಾಹು ದೃಷ್ಟಿ ಇದ್ದರೆ ಏನಾಗ್ತದೆ, ನಿಮಗೆ ವೆಹಿಕಲ್ ಆಕ್ಸಿಡೆಂಟ್ ಆಗ್ಬೋದು. ಬಟ್ ನಾಲ್ಕನೇ ಮನೆ ಅಧಿಪತಿ ತುಂಬ ಚೆನ್ನಾಗಿದ್ದರೆ, ಚೆನ್ನಾಗಿದ್ದು ಕೂಡ ಪಾಪಗಳ ದೃಷ್ಟಿ ಇದ್ದರೆ ಆಕ್ಸಿಡೆಂಟ್ ಆದರೆ ಮೈನರ್ ಆಕ್ಸಿಡೆಂಟ್ ಆಗುತ್ತೆ. ಬಟ್ ನಾಲ್ಕನೇ ಮನೆ ಅಧಿಪತಿ ಆರು ಎಂಟು ಹನ್ನೆರಡರಲ್ಲಿದ್ದರೆ ತುಂಬ ಡೇಂಜರಸ್ ಆಕ್ಸಿಡೆಂಟ್ ಆಗ್ಬೋದು. ಈಗ ನೀವು ವೆಹಿಕಲ್ ತೊಗೊಳ್ಳೋಂಥ ಟೈಮಿಂಗ್ ಯಾವ ಥರ ಅಂತ ನೋಡೋಣ. ವೆಹಿಕಲ್ ತೊಗೊಳ್ಳೋಂಥ ಟೈಮಿಂಗ್ ಅಂತ ಹೇಳಿದ್ರೆ ಈ ನಾಲ್ಕನೇ ಮನೆ ಅಧಿಪತಿ ದಶೆ ಬರಬೇಕು. ಇಲ್ಲಿ ಉದಾಹರಣೆಗೆ ಇದು ಮಿಥುನ ಲಗ್ನ, ನಾಲ್ಕನೇ ಮನೆ ಅಧಿಪತಿ ಆಗ್ತಾರೆ ಬುಧ ಆಗ್ತಾರೆ. ಇಲ್ಲಿ ಏನಾಗಬೇಕಂದ್ರೆ ಬುಧನ ದಶೆ ಅಥವಾ ಅಂತರ್ದಶೆ ಬಂದಾಗ ನೀವು ವೆಹಿಕಲ್ ತೊಗೊಳ್ತೀರಿ. ಕರೆಕ್ಟಾಗಿ ಅರ್ಥ ಮಾಡ್ಕೊಳ್ಳಿ. ನಾಲ್ಕನೇ ಮನೆ ಅಧಿಪತಿಯ ದಶೆ ಅಂತರ್ದಶೆಯಲ್ಲಿ ವೆಹಿಕಲ್ ತಗೊಳ್ತೀರಿ. ಇಲ್ಲಾಂತಂದರೆ ಇಲ್ಲಿ ನಾಲ್ಕನೇ ಮನೆಯಲ್ಲಿರುವಂಥ ಗ್ರಹಗಳು, ಇಲ್ಲಿ ನಾಲ್ಕನೇ ಮನೆಯಲ್ಲಿ ಬುಧ ಇದ್ದರೆ ಬುಧನ ದಶೆಯಲ್ಲಿ ತಗೊಳ್ತೀರಿ, ಶುಕ್ರ ಇದ್ದರೆ ಶುಕ್ರ ದಶೆಯಲ್ಲಿ ತಗೊಳ್ತೀರಿ. ಇಲ್ಲಿ ಒಂದು ವೇಳೆ ಏನಾದರೂ ರಾಹು ಇದೆ ಅಂತ ತಿಳ್ಕೊಳ್ಳಿ, ರಾಹು ದಶೆಯಲ್ಲಿ ತಗೊಳ್ಬೋದು ನೀವು ಗಾಡಿನ. ಇಲ್ಲಿ ಕೇತು ಇದೆ ಅಂತ ತಿಳ್ಕೊಳ್ಳಿ, ನೀವು ಕೇತು ದಶೆ ಅಂತರ್ಭುಕ್ತಿಯಲ್ಲಿ ತಗೋಬೋದು. ಇಲ್ಲಿ ಪಾಪಗಳಾಗಬಾರ್ದು ಏನಾಗ, ಬಟ್ ನಾಲ್ಕನೇ ಮನೆಗೆ ಪ್ರಭಾವ ಬೀರಬೇಕು. ಇಲ್ಲಿ ನಿಮಗೆ ಅರ್ಥ ಆಯ್ತು ಅಂತ ತಿಳ್ಕೊಳ್ತೀನಿ. ಈ ನಾಲ್ಕನೇ ಮನೆ ಅಧಿಪತಿಯ ದಶೆ ಅಥವಾ ನಾಲ್ಕನೇ ಮನೆಗೆ ಪ್ರಭಾವ ಬೀರುವಂಥ ಒಂದು ಗ್ರಹಗಳ ದಶೆಯಲ್ಲಿ ನೀವು ವೆಹಿಕಲ್ ತಗೊಳ್ತೀರಿ. ಉದಾಹರಣೆಗೆ ಇಲ್ಲಿ ಬುಧ ಇದ್ದಾನೆ ಅಂತ ತಿಳ್ಕೊಳ್ಳಿ ನಾಲ್ಕನೇ ಮನೆಯಲ್ಲಿ, ಇಲ್ಲಿ ರಾಹು ಇದ್ದಾನೆ ಅಂತ ತಿಳ್ಕೊಳ್ಳಿ, ಇಲ್ಲ ರಾಹು ದೃಷ್ಟಿ ಇಲ್ಲಿಗೆ ಬೀಳ್ತದೆ. ಆವಾಗ ನೀವು ರಾಹು ಅಂತರ್ಭುಕ್ತಿಯಲ್ಲಿ ಕೂಡ ತಗೊಳ್ಬೋದು ಗಾಡಿನ.
ಈ ಥರ ಎಲ್ಲ ಇದು ಪಾಸಿಬಲ್ಲು ಇರ್ತದೆ ಗಾಡಿ ತಗೊಳ್ಳೋಂಥ ಯೋಗ. ಈಗ ನೀವು ಯಾವ ಥರದ ಒಂದು ಗಾಡಿ ತಗೊಳ್ತೀರ ಅಂತ ತಿಳ್ಕೊಳ್ಳೋಣ. ಇಲ್ಲಿ ನಾಲ್ಕನೇ ಮನೆಯಲ್ಲಿ, ಇದು ನಾಲ್ಕನೇ ಮನೆ ಅಂತ ತಿಳ್ಕೊಳ್ಳೋಣ, ಇದು ಲಗ್ನ ಅಂತ ತಿಳ್ಕೊಳ್ಳೋಣ. ನಾಲ್ಕನೇ ಮನೆಯಲ್ಲಿ ಏನಾದರೂ ಮಂಗಳ ಇದ್ದರೆ ನಿಮ್ಮ ಗಾಡಿ ತುಂಬ ಚೆನ್ನಾಗಿರ್ತದೆ, ರೇಸಿಂಗ್ ಗಾಡಿ ಆಗಿರ್ತದೆ, ಲಕ್ಸುರಿ ಗಾಡಿ ಅಂತಾರೆ ಕ್ರೂಸರ್ ಗಾಡಿ. ನಾಲ್ಕನೇ ಮನೇಲಿ ಮಂಗಳ ಇದ್ದರೆ ನೀವೇನಾದರೂ ಬೈಕ್ ತೊಗೊಂಡ್ರೆ ಕ್ರೂಸರ್ ತುಂಬ ಒಂದು ತುಂಬ ಕ್ರೂಸರ್ ಗಾಡಿ ಆಗಿರ್ತದೆ. ಈಗ ಕ್ರೂಸರ್ ಗಾಡಿ ಅಂತ ಹೇಳಿದ್ರೆ ನಮ್ಮ ಕೆಲವೆಲ್ಲ ಇದೆಯಲ್ಲ, ಈ ಥರ ತುಂಬ ಕ್ರೂಸರ್ ಗಾಡಿ, ತುಂಬ ಒಂದು ಲಕ್ಸುರಿ ಗಾಡಿ ಆಗಿರ್ತದೆ ನಾಲ್ಕನೇ ಮನೆಯಲ್ಲಿ ಮಂಗಳ ಇದ್ದರೆ. ಆಮೇಲೆ ನಾಲ್ಕನೇ ಮನೆಯಲ್ಲಿ ಬುಧ ಇದ್ದರೆ ತುಂಬ ಹೊಸ ವೆಹಿಕಲ್, ನೀವು ತುಂಬ ನೋಡಲಿಕ್ಕೆ ತುಂಬ ಲುಕ್ ಚೆನ್ನಾಗಿರ್ತದೆ ವೆಹಿಕಲ್ ಇದು ಬುಧ ಇದ್ದರೆ. ಮತ್ತು ತುಂಬ ಲಕ್ಸುರಿ ಗಾಡಿ ಆಗಿರ್ತದೆ. ನಾಲ್ಕನೇ ಮನೇಲಿ ಬುಧ ಇದ್ದರೆ ನೀವು ಬೈಕ್ ತೊಗೊಳ್ಳೋ ಕಂಪ್ಯೂಟರ್ ಗಾಡಿ ತೊಗೊಳ್ಬೋದು, ಕಂಪ್ಯೂಟರ್ ಗಾಡಿ, ಬಟ್ ತುಂಬ ಚೆನ್ನಾಗಿರ್ತದೆ ಗಾಡಿನ. ಆಮೇಲೆ ನಾಲ್ಕನೇ ಮನೇಲಿ ಶನಿ ಇದ್ದಾಗ ಇದು ಕತೆ ಬೇರೆ ಆಗುತ್ತೆ. ಶನಿ ನಾಲ್ಕನೇ ಮನೇಲಿ ಇದ್ದಾಗ ನೀವು ಓಲ್ಡ್ ವೆಹಿಕಲ್ ತೊಗೊಳ್ತೀರಿ, ಮತ್ತು ಸೆಕೆಂಡ್ ಹ್ಯಾಂಡ್ ಗಾಡಿ ತೊಗೊಳ್ಬೋದು. ಗಾಡಿ ನೋಡ್ಲಿಕ್ಕೆ ಅಷ್ಟೇನು ಚೆನ್ನಾಗಿರಲ್ಲ, ಹಳೆ ಗಾಡಿ ಥರ ಇರ್ತದೆ ಶನಿ ಇದ್ದರೆ ನಾಲ್ಕನೇ ಮನೆಯಲ್ಲಿ. ಬಟ್ ವೆಹಿಕಲ್ ಚೆನ್ನಾಗಿರ್ತದೆ, ತುಂಬ ಒಂದು ಮೈಲೇಜ್ ಎಲ್ಲ ತುಂಬ ಚೆನ್ನಾಗಿರ್ತದೆ, ಬಟ್ ಗಾಡಿ ಹಳೇದಾಗಿರ್ತದೆ ನೋಡಲಿಕ್ಕೆ. ಆಮೇಲೆ ನಾಲ್ಕನೇ ಮನೆಯಲ್ಲಿ ಚಂದ್ರ ಇದ್ದರೆ ಗಾಡಿ ವೈಟ್ ಆಗಿರ್ತದೆ, ನೀವು ವೈಟ್ ಕಾರ್ ತೊಗೊಳ್ಬೋದು. ಗಾಡಿ ಮತ್ತು ಲಕ್ಸುರಿ ಗಾಡಿ ಆಗಿರ್ತದೆ, ತುಂಬ ಚೆನ್ನಾಗಿರ್ತದೆ ಗಾಡಿ. ಆಮೇಲೆ ನಾಲ್ಕನೇ ಮನೆಯಲ್ಲಿ ಗುರು ಇದ್ದರೆ ಗಾಡಿ ದೊಡ್ಡದಾಗಿರ್ತದೆ, ದೊಡ್ಡ ದೊಡ್ಡ ಕಾರಾಗಿರ್ತದೆ. ಬೈಕ್ ಆದರೂ ಕೂಡ ದೊಡ್ಡ ಗಾಡಿ ಆಗಿರ್ತದೆ. ಬೈಕ್ ಆದರೆ ಬುಲೆಟ್ಟು ಈ ಥರ ಡೊಮಿನಾರ್ ಈ ಥರ ಗಾಡಿ ಇರ್ಬೋದು, ದೊಡ್ಡ ಗಾಡಿ ಆಗಿರ್ತದೆ ನಾಲ್ಕನೇ ಮನೇಲಿ ಗುರು ಇದ್ದರೆ. ಕಾರಾದರೂ ಕೂಡ ದೊಡ್ಡ ಗಾಡಿ ಆಗಿರ್ತದೆ. ನಾಲ್ಕನೇ ಮನೇಲಿ ಗುರು ಇದ್ದರೆ ಸೇಫ್ ಆಗಿರ್ತದೆ ಗಾಡಿ, ತುಂಬ ರಕ್ಷಣಾತ್ಮಕ ವ್ಯವಸ್ಥೆಗೆ. ಅಂದರೆ ಉದಾಹರಣೆಗೆ ನೀವು ನೋಡ್ಬೋದಲ್ಲ, ಏರ್ ಬ್ಯಾಗು ಈ ಥರ ಇರ್ತದಲ್ಲ ಗುರು ಇದ್ದರೆ ಗಾಡಿ ತುಂಬ ಸೇಫ್ ಆಗಿರ್ತದೆ. ಮತ್ತು ಡ್ರೈವಿಂಗ್ ಮಾಡುವಾಗ ಕೂಡ ಸೇಫಾಗಿ ಡ್ರೈವ್ ಮಾಡ್ತೀರಿ. ಇದು ವಾಹನ ತಗೊಳ್ಳುವಂಥ ಒಂದು ಯೋಗ ಮತ್ತು ಗ್ರಹಗಳ ಪ್ರಕಾರ. ನಿಮಗೆ ಇಲ್ಲೊಂದು ಪ್ರಶ್ನೆ ಬರ್ಬೋದು, ಈಗ ಈ ಕೆಲವರಿಗೆ ಏನಾಗ್ತಂದ್ರೆ ಈಗಿನ ಕಾಲದಲ್ಲಿ ವೆಹಿಕಲ್ ಇದೆ, ಬಟ್ ಹಿಂದಿನ ಕಾಲದಲ್ಲಿ ನೀವು ಯಾವ ಥರ ಪ್ರೊಡಕ್ಷನ್ ಮಾಡ್ತೀರ ಅಂತ ಕೆಲವರು ಕೇಳ್ಬೋದು. ಈಗ ಈಗಿನ ಕಾಲದಲ್ಲಿ ವೆಹಿಕಲ್ ನಾನಾ ಥರದ ವೆಹಿಕಲ್ ಬಂದಿದೆ, ಬಟ್ ಹಿಂದಿನ ಕಾಲದಲ್ಲಿ ರಾಜ ಮಹಾರಾಜರ ಕಾಲದಲ್ಲಿ ಯಾವ ಥರ ಪ್ರೊಡಕ್ಷನ್ ಮಾಡ್ತೀರ ಅಂತ ನೀವು ನೋಡ್ಬೋದು. ಆವಾಗ ಏನಾಗ್ತಂತ ಹೇಳಿದ್ರೆ, ಆವಾಗ ಎತ್ತಿನ ಗಾಡಿ, ಕುದುರೆ ಗಾಡಿಯೆಲ್ಲ ಇತ್ತು, ಆವಾಗ ಆ ಥರ ಪ್ರೊಡಕ್ಷನ್ ಮಾಡ್ತಿದ್ರು. ಮತ್ತು ಕುದುರೆ ಕೂಡ ಇತ್ತು. ಈಗ ಈಗ ನಾಲ್ಕನೇ ಮನೆಯಲ್ಲಿ ತುಂಬ ಚೆನ್ನಾಗಿ ಗ್ರಹಗಳಿದ್ದರೆ ಕುದುರೆ, ಕುದುರೆ ಅಂತ ಹೇಳಿದ್ರೆ ಆಗಿನ ಕಾಲದಲ್ಲಿ ತುಂಬ ಒಂದು ಲಕ್ಸುರಿ ಗಾಡಿ. ಮತ್ತು ಕೆಲವರಿಗೆ ರಥ ಇರ್ತಿತ್ತು, ರಥ, ಎತ್ತಿನ ಗಾಡಿ ಅಂತ ಹೇಳಿದ್ರೆ ಮೀಡಿಯಮ್ ಗಾಡಿ, ಈ ಥರ ಆವಾಗ ಕೂಡ ಇತ್ತು. ಬಟ್ ಕಾಲಕ್ಕೆ ತಕ್ಕಂತೆ ಇದು ಪ್ರೊಟೆಕ್ಷನ್ ಆಗುತ್ತೆ ಆವಾಗ. ಈಗ ನೀವು ಉದಾಹರಣೆಗೆ ಈ ನಿಮ್ಮ ಬರ್ತ್ ಚಾರ್ಟಲ್ಲಿ ಈ ಥರ ಒಂದು ಇದಿದೆ ಅಂತ ತಿಳ್ಕೊಳ್ಳಿ. ನೀವು ಪುರಾತನ ಕಾಲದಲ್ಲಿ ಜನಿಸಿರ್ತೀರಿ, ಒಂದು ತುಂಬ ಒಂದು ಹಿಂದೆ ಒಂದು ನೂರು ವರ್ಷ ಹಿಂದೆ, ಇನ್ನೂರು ವರ್ಷ ಹಿಂದೆ ಬದುಕ್ತಿರ್ತೀರಿ. ಆವಾಗ ಆ ಪ್ರೆಸೆಂಟ್ ಯಾವ ಥರ ವೆಹಿಕಲ್ ಇರ್ತದೆ ಆವಾಗ ಅದು ಅಪ್ಲೈ ಆಗುತ್ತೆ.
ಇದು ನೀವು ವೆಹಿಕಲ್ ತಗೊಳ್ಳುವಂಥ ಒಂದು ಯೋಗ. ನಾನು ತುಂಬ ಡೀಟೇಲಾಗಿ ನಿಮ್ಗೆ ಹೇಳಿದ್ದೇನೆ. ನಿಮಗಿನ್ನೂ ನಿಮಗಿನ್ನೂ ಇದ್ರ ಬಗ್ಗೆ ನಾಲೆಜ್ ಬೇಕಂದರೆ ನೀವು ಇನ್ನೂ ಸ್ಟಡಿ ಮಾಡ್ಬೋದು. ಇದು ವಾಹನ ತೆಗೆದುಕೊಳ್ಳುವಂಥ ಒಂದು ಯೋಗ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ನಮಸ್ಕಾರ.